ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಗೈಸ್, ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಒಂಥರ ಸಮಾಧಾನ ಅನಿಸುತ್ತೆ ಪೂಜೆ ಮಾಡಿದರೆ. ಸೊ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಪೂಜೆ ಮಾಡ್ತಾಯಿದ್ರೆ ಒಂಥರ ನೆಮ್ಮದಿ ಸಮಾಧಾನ ಅನ್ನಿಸ್ತಾ ಇರುತ್ತೆ ಅಂತ ಹೇಳ್ತಾನೆ ಇರ್ತೀನಿ. ಆ್ಯಂಡ್ ನಿಮಗೂ ಹೀಗೇನಾ? ಸೊ ಕಮೆಂಟ್ ಮಾಡಿ. ಆ್ಯಂಡ್ ಶನಿವಾರ ಆಗಿರೋದ್ರಿಂದ ನಮ್ಮ ಅಮ್ಮನ ದೇವ್ರ ವಾರ. ಸೊ ಬೆಳಗ್ಗೆನೇ ಅಮ್ಮನ ಅಮ್ಮ ಹೂವು ತಂದು ಕೊಡ್ತಾರೆ. ಸೊ ನಾನೆಲ್ಲ ರೆಡಿ ಮಾಡಿ ಪೂಜೆ ಮಾಡಿದೆ. ಆ್ಯಂಡ್ ಈ ಕಡೆ ನಾನು ಪೂಜೆ ಮಾಡಿ ವಾರ ಎಲ್ಲ ಮಾಡೋ ಅಷ್ಟರಲ್ಲಿ ಅಮ್ಮ ಕ್ಯೂಸ್ ಹೆಸರು ಮುದ್ದೆ ಮಾಡಿತ್ತು. ಇದು ಏನಂತ ತೊಗರಿಕಾಳು ಕ್ಯೂಸ್ ಹೆಸರು ತುಂಬ ಚೆನ್ನಾಗಿರುತ್ತೆ. ಅಮ್ಮ ಒಗ್ಗರಣೆ ಹಾಕ್ತೀನಿ ಅಂದರು, ಬೇಡ ಹಸಿದೇ ಇರಲಿ ಅಂದೆ. ಕಾಳಿಗೆ ಕಾಳು ಹಸಿದೆ ಹಾಗೆ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ನಾವು ಒಗ್ಗರಣೆ ಆಗಿ ಅದಕ್ಕೆ ಮಸಾಲ ಅದು ಇದು ಒಂಥರ ಆರ್ಟಿಫಿಷಿಯಲ್ಲಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ಅಷ್ಟು ನಮಗೆ ಚೆನ್ನಾಗಿರಲ್ಲ. ಸೊ ತೊಗರಿಕಾಳು ಸೀಸನ್ ಇರೋದ್ರಿಂದ ನಾವು ಹಸಿ ತೊಗರಿಕಾಳು ಬೇಯಿಸಿ ತಿನ್ನೋದ್ರಿಂದ ಒಳ್ಳೆಯದು. ಆ್ಯಂಡ್ ಈ ಕಡೆ ಅಮ್ಮ ಊಟ ಎಲ್ಲ ಆಯಿತು. ಡೈರೆಕ್ಟಾಗಿ ನಾವು ಊಟನೇ ಮಾಡಿದ್ವಿ ಇವತ್ತು, ತಿಂಡಿ ಏನೂ ಮಾಡಲಿಲ್ಲ. ಸೊ ನಮಗೆ ಊಟ ಇರಬೇಕು, ಸೊ ಹಾಗಾಗಿ ಡೈರೆಕ್ಟಾಗಿ ಊಟ ಆಯಿತು. ಆ್ಯಂಡ್ ಇಲ್ಲಮ್ಮ ಸಾಂಬಾರು ಪುಡಿ ಖಾಲಿ ಆಗಿಬಿಟ್ಟಿತ್ತು, ಎಲ್ಲ ಮಾಡಿ ಇಟ್ಟಿದ್ದಾರೆ ಒಣಗೋದಕ್ಕೆ. ಹಾಗೆ ಮುಂಚೆ ಎಲ್ಲ ಒಣಗಿಸಿದ್ದಾರೆ, ಈಗ ಮತ್ತೆ ಒಣಗೋದಕ್ಕೆ ಇಟ್ಟಿದ್ದಾರೆ. ಇಲ್ಲಿ ಕೈ ನೋಡ್ತಾ ಇರ್ಬೋದು, ನನ್ನ ಬೆರಳು ಈಗ ಎಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಗ್ತಾ ಇದೆ. ತುಂಬ ಪೇಯ್ನ್ ಇತ್ತು, ಮುಟ್ಕೊಳ್ಳೋಕ್ಕೂ ಸಹ ಆಗ್ತಾ ಇರಲಿಲ್ಲ, ಇವಾಗ ಚೆನ್ನಾಗಿದೆ. ಒಳ್ಳೆ ಅದೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತುಂಬ ಚೆನ್ನಾಗಿ ನೋಡಿದರು. ಒಳ್ಳೆ ಇಂಜೆಕ್ಷನ್ನು ಒಳ್ಳೆ ಟ್ಯಾಬ್ಲೆಟ್ ಕೊಟ್ಟರು. ನನ್ನ ಮಗಳು ಇಲ್ಲಿ ಚೆಲ್ತಾ ಇದ್ಲು, ಸುಮ್ಮನೆ ಹಿಂಗೆ ಅಂದೆ ಅಷ್ಟೇ, ಯಾರು ತಪ್ಪು ತಿಳ್ಕೊಬೇಡಿ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಹುರಿದು ಮತ್ತು ಒಣಗೋದಕ್ಕೆ ಇಟ್ಟಿದ್ದೀವಿ ಸುಮ್ಮನೆ ಗಾಳಿಗೆ ಆ ಥರ. ಇವಾಗ ಅಮ್ಮ ಹಾಕ್ಸ್ಕೊಂಬರ್ತಾರೆ. ಆ್ಯಂಡ್ ಈ ಕಡೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಎರಡು ಥರದ ಮೆಣಸಿನ್ಕಾಯಿ ಬಿಡಿಸ್ತಾ ಇದ್ದಾರೆ. ಎರಡು ಕೆ ಜಿ ಮೆಣಸಿನ್ಕಾಯಿ ಮತ್ತು ಎರಡು ಕೆ ಜಿ ಧನಿಯಾ ಹಾಕಿಸ್ತಾ ಇರೋದು. ಸೊ ನಮಗಿದು ಒಂದು ವರ್ಷ ಒಂದೂವರೆ ವರ್ಷ ಬರುತ್ತೆ ಕಂಪ್ಲೀಟಾಗಿ. ಚೆನ್ನಾಗಿರುತ್ತೆ ನಮ್ಮಮ್ಮ ಮಾಡೋದು ಸಾಂಬಾರು ಪುಡಿ ಅದೆಲ್ಲ ಚೆನ್ನಾಗಿರುತ್ತೆ. ಸೊ ಇವಾಗ ಹಾಕ್ಸ್ಕೊಂಬರ್ತಾರೆ. ಆ್ಯಂಡ್ ಸಂಜೆ ನಮ್ಮ ತಂಗಿ ಬಂದಿದ್ಲು, ತಂಗಿ ತಂಗಿ ಮಗಳು ಮತ್ತು ನಮ್ಮ ಅಕ್ಕ ಎಲ್ಲ ಬಂದಿದ್ದರು. ಸೊ ನಾನು ಸಂಜೆ ದೀಪ ಹಚ್ಬೇಕಿತ್ತು, ದೀಪ ಹಚ್ಚಿದೆ. ಇಲ್ಲಿ ಪಾಪನೂ ಕೂಡ ನಾನು ದೀಪ ಹಚ್ಚಿದ್ದಕ್ಕೆ ಅವಳು ಬೆಳಗ್ತಾ ಇದ್ದಾಳೆ ಇಲ್ಲಿ ಬಂದುಬಿಟ್ಟು. ಸೊ ಹಿಂಗೆ ಮಕ್ಕಳು ಅದನ್ನೆಲ್ಲ ಕಲಿಸ್ಬೇಕು ಮಕ್ಕಳಿಗೆ. ನೋಡಿ ಅವಳು ಯಾವ ಥರ ಪೂಜೆ ಮಾಡ್ತಾಳೆ ಅಂತ.
ನಮ್ಗೆ ಅನ್ನ ಪನ್ನ ನೀಡ್ಕೊಡಮ್ಮ, ಸಾಕು ಇದನ್ನು.
ಓಕೆ ಗೈಸ್, ಅಮ್ಮ ಹೋಗಿ ಮೆಣಸಿನ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ಸ್ಕೊಂಬಂದರು. ಇದು ನಮಗೆ ಅಮ್ಮಮ್ಮ ಅಂದ್ರೂ ಒಂದು ವರ್ಷ, ಒಂದೂವರೆ ವರ್ಷ ಪಕ್ಕ ಬಂದೇ ಬರುತ್ತೆ. ಸೊ ನಾವಿರೋದು ಇಬ್ಬರು ಮೂರು ಜನ ಮನೇಲಿ. ಸೊ ಹಾಗಾಗಿ ಜಾಸ್ತಿ ಏನು ನಮಗೆ ಖರ್ಚಾಗಲ್ಲ. ಆ್ಯಂಡ್ ಅಮ್ಮ ಮಾಡೋ ಸಾಂಬಾರು ಪುಡಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಲಾಸ್ಟ್ ವೀಡಿಯೋಗಳಲ್ಲಿ ನೋಡ್ಬೋದು ನೀವು, ಹಳೆ ಲಾಗುಗಳಲ್ಲಿ ನಾನು ಕಂಪ್ಲೀಟಾಗಿ ನಮ್ಮನೆ ಧನಿಯಾ ಪುಡಿ, ಮೆಣಸಿನ ಪುಡಿ ಹೇಗೆ ಮಾಡ್ತೀವಿ ಅನ್ನೋದನ್ನು ಕಂಪ್ಲೀಟಾಗಿ ನಾನು ಶೇರ್ ಮಾಡಿದ್ದೀನಿ. ನೀವು ಒಂದು ಸಲ ಹೋಗಿ ಚೆಕ್ ಮಾಡ್ಬೋದು. ಆ್ಯಂಡ್ ನಿನ್ನೆ ಮಾವಿನಕಾಯಿ ತೊಗೊಂಬಂದಿದ್ವಲ್ಲ, ಅದನ್ನು ಈ ಅಮ್ಮ ನೀಟಾಗಿ ತೊಳೆದ್ಬಿಟ್ಟು ಮಾವಿನಕಾಯಿನ ಒರೆಸಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೈತೆ. ನಾನಿಲ್ಲಿ ಸಾಸಿವೆ, ಮೆಂತ್ಯಕಾಳು ಪೌಡ್ರು ಮಾಡಿ, ಅಂದರೆ ಹುರಿದ್ಬಿಟ್ಟು ಪೌಡ್ರು ಮಾಡಿರೋದು. ಅದಾದಮೇಲೆ ಮೆಣಸಿನ ಪುಡಿ, ಉಪ್ಪು ಹಾಕಿ, ಬೆಳ್ಳುಳ್ಳಿ ಹಾಕಿ ಮಿಕ್ಸ್ ಮಾಡ್ತಾ ಇರೋ ಅಂಥದ್ದು. ಆ್ಯಂಡ್ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಸೊ ಉಪ್ಪಿನಕಾಯಿ ರೆಸಿಪಿ ಕೂಡ ನಾನು ಹಳೆ ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಚೆನ್ನಾಗಿರುತ್ತೆ ಒಂಥರ. ಎಲ್ಲ ಮಾಡಿ ಇಟ್ಕೊಂಡ್ರೆ ನಮಗೆ ಏನಪ್ಪ ಅಂದರೆ ಈ ಬೇಳೆ ಸಾರಿಗೂ ಮತ್ತು ಸೊಪ್ಪು ಸಾರಿಗೂ ತರಕಾರಿ ಸಾರು ಮಾಡಿದರೆ ನನಗೆ ಉಪ್ಪಿನಕಾಯಿ ಇರಲೇಬೇಕು. ಸೊ ಹಾಗಾಗಿ ನಮ್ಮ ಮನೆಗೆ ಆಲ್ಮೋಸ್ಟು ಉಪ್ಪಿನಕಾಯಿ ಅದೆಲ್ಲ ಇದ್ದೇ ಇರುತ್ತೆ. ಆ್ಯಂಡ್ ಇವಾಗ ಮಜ್ಜಿಗೆ ಮೆಣ್ಸಿನ್ಕಾಯಿ ಮತ್ತು ಸಂಡಿಗೆ ಹಪ್ಪಳ ಎಲ್ಲ ಖಾಲಿ ಆಗೈತೆ. ಸೊ ಅದು ಕೂಡ ಮಾಡ್ಕೋಬೇಕು. ಇವಾಗ ನೋಡಿದರೆ ಮಳೆ ಹುಯ್ತಾ ಇರುತ್ತೆ ಯಾವಾಗಲೂ. ಸೊ ಯಾವಾಗ ಮಾಡಬೇಕು ಅಂತ ಗೊತ್ತಿಲ್ಲ. ಆ್ಯಂಡ್ ಉಪ್ಪಿನಕಾಯಿ ರೆಡಿ ಆಯಿತು, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಜಾಸ್ತಿ ನಾನು ಎಣ್ಣೆ ಬಳಸಲ್ಲ, ಬಟ್ ಇದಕ್ಕೆ ಮಾತ್ರ ಎಣ್ಣೆ ಹಾಕಲೇಬೇಕು. ಉಪ್ಪಿನಕಾಯಿಗೆ ಎಣ್ಣೆ ಹಾಕ್ದಷ್ಟು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕೆಡೋ ಚಾನ್ಸಸ್ ಇರುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ಥರ ಮಾಡಿದ ಮೇಲೆ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡಲೇಬೇಕು. ಇಲ್ಲಾಂದರೆ ಹೊರ್ಗಡೆ ಇಟ್ಟರೆ ಎರಡು ದಿನವೂ ಬರೋಲ್ಲ, ಎಲ್ಲ ಮುಗ್ಗಾಗ್ಬಿಡ್ತತೆ. ಸೊ ಹಾಗಾಗಿ ಇವಾಗ ಮಾಡಿಟ್ಟು ನಾನು ಬಾಕ್ಸಲ್ಲಿ ಎತ್ತ ಎತ್ತಿಡ್ತಾ ಇದ್ದೀನಿ ಫ್ರಿಜ್ಗೆ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಆ್ಯಂಡ್ ಕಂಪ್ಲೀಟು ಇದ್ರದ್ದು ರೆಸಿಪಿ ರೆಸಿಪಿ ಬೇಕು ಅಂತ ಅಂದರೆ ನನ್ನ ಹಳೆ ಲಾಗಲ್ಲಿ ಹೋಗಿ ಚೆಕ್ ಮಾಡಿ, ಅದರಲ್ಲಿರುತ್ತೆ. ನೀವು ನೋಡಿಬಿಟ್ಟು ಒಂದು ಸಲ ಟ್ರೈ ಮಾಡಿ. ಆ್ಯಂಡ್ ಉಪ್ಪಿನಕಾಯಿ ರೆಡಿ ಆಯಿತು. ಆ್ಯಂಡ್ ಉಪ್ಪಿನಕಾಯಿ ಆದಮೇಲೆ ಲಾಸ್ಟಲ್ಲಿ ಮಿಕ್ಕಿರುತ್ತಲ್ಲ ಮಸಾಲ, ಅದು ಏನು ಇದು, ಸೊ ಅದರಲ್ಲಿ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ತಿಂತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಸೊ ನನಗೆ ಗೊತ್ತಾಗಿರಿ ಗೊತ್ತಿರಲಿಲ್ಲ, ನಮ್ಮ ವಿಜಯಕ್ಕ ಹೇಳ್ಕೊಟ್ಟಿದ್ದು. ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಉಪ್ಪಿನಕಾಯಿ ಇದು ಈ ಥರ ಪ್ರಾ ಪಾತ್ರೆ ಇರುತ್ತಲ್ಲ, ಖಾಲಿ ಪಾತ್ರೆ, ಸೊ ಎಲ್ಲ ಎತ್ತಿಟ್ಟಾದಮೇಲೆ ಬಿಸಿ ಅನ್ನ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನೋ ತಿಂತೀವಲ್ಲ, ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ತುಂಬ ಚೆನ್ನಾಗಾಗಿತ್ತು. ಆ್ಯಂಡ್ ಮೆಣಸು ಅಂದರೆ ಸಾರಿ ಮೆಂತ್ಯಕಾಳನ್ನ ಸ್ವಲ್ಪ ಕಮ್ಮಿ ಬಳಸಿ, ಜಾಸ್ತಿ ಹಾಕ್ಬಿಟ್ಟು ಮತ್ತೆ ಕಹಿ ಮಾಡಿಕೊಂಡು ಇದೇನಪ್ಪ ಹಿಂಗಿದೆ ಅಂತ ಅಂದ್ಕೋಬೇಡಿ. ಮೆಂತ್ಯಕಾಳನ್ನ ಸ್ವಲ್ಪ ನೋಡಿ ಮಾಡಿ ಬಳಸಿ. ಜಾಸ್ತಿ ಕಹಿ ಆಗಿಬಿಟ್ರೆ ಮತ್ತೆ ತಿನ್ನೋಕ್ಕಾಗಲ್ಲ, ಬಿಸಾಕಬೇಕಾಗುತ್ತೆ. ಸೊ ಹಾಗಾಗಿ ಆ್ಯಂಡ್ ಫೈನಲಿ ಆಯಿತು. ಬಿಸಿ ಅನ್ನ ಹಾಕ್ಕೊಂಡು ಇದ್ರ ಜೊತೆ ನೀವು ತುಪ್ಪ ಆದರೂ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ಮಾಡಿ ಒಂದು ಸಲ ನೀವು. ಆ್ಯಂಡ್ ಸಂಜೆ ನಾವು ನೈಟು, ಸಂಜೆ ಅಲ್ಲ ನೈಟು ನಮ್ಮ ಮನೆಯವ್ರು ಬಂದರು, ಹೊರ್ಗಡೆ ಹೋಗಿ ಪಾನಿಪುರಿ ತಿನ್ಕೊಂಬರೋಣ ಬನ್ನಿರಿ ಅಂತ ಕರ್ಕೊಂಡು ಬಂದರು. ನಮ್ಮ ಪಾಪುಗೆ ಏನಾದರೂ ಈ ಫೋನಲ್ಲಿ ಏನಾದರೂ ನೋಡ್ತಾ ಇದ್ದರೆ ಅದರಲ್ಲಿ ಏನಾದರೂ ತಿನ್ನೋ ಐಟಮ್ ಏನಾದರೂ ಬಂದರೆ ಅದು ಕೊಡಿಸ್ಲೇಬೇಕು, ಹಂಗೆ ನನ್ನ ಮಗಳು. ಸೊ ಈಗ ಪಾನಿಪುರಿ ಅಂತ ಇದ್ಲು. ಸರಿ ಹೋಗಿ ಬರೋಣ, ಒಂದು ವಾಕ್ ಹೋಗಿ ಬರೋಣ ಅಂದ್ಕೊಂಡು, ವಾಕಲ್ಲ ಹಾಗೆ ಒಂದು ರೌಂಡ್ ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ನಾನು ಪಾಪು ಒಂದು ದಹಿ ಪುರಿ ತೊಗೊಂಡ್ವಿ. ನಮ್ಮ ಮನೆಯವ್ರು ತಿನ್ನಲಿಲ್ಲ, ಅವ್ರು ಆಲ್ರೆಡಿ ಊಟ ಮಾಡಿದರು. ಸೊ ಹಾಗಾಗಿ ನಾವು ತಿನ್ಕೊಂಡು ಬಂದ್ವಿ. ಆ್ಯಂಡ್ ಚೆನ್ನಾಗಿತ್ತು ಒಂಥರ. ಸೊ ವೆದರ್ ಕೂಡ ಹೊರಗಡೆ ಮಳೆ, ಗಾಳಿ, ಚಳಿ ಇರುತ್ತಲ್ವ, ಸೊ ಈ ಥರ ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗೆ ತಿನ್ಕೋಬೋದು. ಬಟ್ ಜಾಸ್ತಿ ತಿಂದ್ರೂ ಒಂಥರ ಭಯ, ಎಲ್ಲಿ ಇನ್ನು ವೆಯ್ಟ್ ಗೇನ್ ಆಗಿಬಿಡ್ತೀವಿ ಅಂತ ಭಯ ಆಗುತ್ತೆ.
ಆ್ಯಂಡ್ ಅಲ್ಲಿಂದ ಬೇಕ್ರಿಗೆ ಬಂದ್ವಿ, ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಗೊಳ್ಳೋಣ ಅಂತ. ನನ್ನ ಮಗಳು ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಹಠ ಮಾಡ್ತಾಯಿದ್ಲು. ಸೊ ಅವಳಿಗೆ ಐಸ್ ಕ್ರೀಮ್ ತೊಗೊಂಡು ನಾನು ಒಂದು ಚಿಪ್ಸ್ ತೊಗೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ಇದು ಬೇಕಿತ್ತು, ಏನದು ಮಾಯ್ಶ್ಚರೈಸರ್ ಬೇಕಿತ್ತು. ಈ ಚಳಿ ವೆದರ್ ಇರೋದ್ರಿಂದ ಮಾಯ್ಶ್ಚರೈಸರ್ ಹಾಗೆ ಲಿಪ್ ಬಾಂಬು ಮತ್ತು ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮಾಯ್ಶ್ಚರೈಸರ್ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ತೊಗೊಳ್ಳೋಣ ಅಂಥೇಳಿ ಬಂದ್ವಿ. ನಾನು ಯೂಸ್ ಮಾಡೋದು ಎಮೋಲಿಯನ್ನು, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಬ್ರ್ಯಾಂಡ್ ಕೂಡ. ಆ್ಯಂಡ್ ಒಂದು ಲಿಪ್ ಬಾಮ್ ತೊಗೊಂಡು ಬಂದೆ. ಸೊ ಚಳಿಗೆ ಬೇಕೇ ಬೇಕು, ನೀವು ಕೂಡ ಯೂಸ್ ಮಾಡಿ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತೆ ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬರಲಾ? Bye, take care, lots of love, thanks for watching.